Hello everyone, welcome back to my YouTube channel. ಇವತ್ತು ಡೇ ಇನ್ my life ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಫ್ರೈಡೇ ವಾರ ಇದ್ದಿದ್ದರಿಂದ ಬೆಳಗ್ಗೆನೇ ಬೇಗ ಎದ್ದು ಕಸ ಎಲ್ಲ ಗುಡಿಸಿ ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಬಕೆಟಲ್ಲಿ ನೀರಿಟ್ಟಿದ್ದೆ.
ಏನು ಮಾಡ್ತಿದ್ದೀರಾ ಗೊಂಬೆ ಬಂಗಾರಿ? ನೆಲ ಒರೆಸ್ಕೊಡ್ತೀರಾ ಪುಟಾಣಿ? ನೆಲ ಒರೆಸ್ಕೊಡುತ್ತಾ ಗೊಂಬೆ ಇವತ್ತು ನಿನಗೆ? No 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 no.
ನಾನು ನೆಲ ಒರೆಸೋಣ ಅಂತ ಬಕೆಟ್ ಇಟ್ಬಿಟ್ಟು ಹೋಗಿದ್ರೆ ನೋಡಿ ನನ್ನ ಮಗಳು ತಗೊಂಡು ನಾನು ನೆಲ ಒರೆಸ್ತೀನಿ ಅಂತ ನಾವು ಒರೆಸೋದು ನೋಡಿಬಿಟ್ಟು ಅವಳು ನಾನು ಒರೆಸೋಣ ಅಂತ ಹೇಳ್ಬಿಟ್ಟು ಹೇಗೆ ಮಾಡ್ತಿದ್ದಾಳೆ ಅಂತೇಳ್ಬಿಟ್ಟು ನೆಲ ಒರೆಸೆಲ್ಲ ಆದಮೇಲೆ ನೋಡಿ ಇಲ್ಲಿ ಸಿಂಕ್ ಹತ್ರ ಕುತ್ಕೊಂಡು ನಲ್ಲಿ ಅವಳೇ ಆನ್ ಮಾಡ್ಕೋತಾಳೆ. ಇವಾಗ ನಾವೇನು ಆನ್ ಮಾಡ್ಬೇಕು ಆಫ್ ಮಾಡ್ಬೇಕು, ಆಫ್ ಮಾಡಿದ್ರೆ ಅವಳೇ ಆನ್ ಮಾಡ್ಕೋತಾಳೆ. ಅಲ್ಲೇ ಸಿಂಕ್ ಹತ್ರನೇ ಸ್ನಾನ ಮಾಡ್ಕೋತಾ ಇದ್ದಾಳೆ. ಹೀಗೆ ನನ್ನ ಮಗಳ ಕತೆ. ಆಮೇಲೆ ನಾನು ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಅಷ್ಟೊತ್ತಿಗೆ ಟಿಫನ್ಗೆ ಎಲ್ಲ ಹೆಚ್ಚಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೋಕ್ಷಿ ಹೆಲ್ಪ್ ಮಾಡ್ತಿದ್ದಾರೆ. ಅವ್ರು ಹೆಚ್ಚಿಟ್ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ. ನಾನು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ನನ್ನ ಮಗ ಆಟ ಆಡ್ತಿದ್ದಾನೆ. ಅವ್ರ ಮಾಮ ಶಬರಿಮಲೆಯಿಂದ ತಂದುಕೊಟ್ಟಿದ್ದ ಆಟ ಸಾಮಾನು ಅದನ್ನ ಇಟ್ಕೊಂಡು ಆಟ ಆಡ್ತಿದ್ದಾನೆ. ನೋಡಿ ನಾನಿವಾಗ ಫ್ರೆಶ್ ಅಪ್ ಆಗಿ ಬಂದೆ. ರಾತ್ರಿಯೇ ದೇವ್ರ ಪಾತ್ರೆ ಎಲ್ಲ ಹಿಂದಿನ ಕ್ಲೀನ್ ಮಾಡಿಟ್ಟಿದ್ದೆ. ಆಮೇಲೆ ಇಲ್ಲಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಲೇಟಾಗಿಬಿಡುತ್ತೆ ಅಂತ ಇನ್ನು ನನ್ನ ಮಗನಿಗೆ ಸಮ್ಮರ್ ಕ್ಯಾಂಪ್ಗೆ ಹೋಗಬೇಕು, ಮೋಕ್ಷಕ್ಕೆ ಆಫೀಸಿಗೆ ಲೇಟಾಗುತ್ತೆ. ಫ್ರೈಡೇ ಎಷ್ಟು ಬೇಗ ಇದ್ರೂ ಕೆಲಸನೇ ಮುಗಿಯಲ್ಲ, ಹಾಗೆ ಲೇಟಾಗಿ ಮುಗಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಟಿಫನ್ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಗೋ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಲ್ಲ ಅಂತ ಮಾಡ್ತಾಯಿದ್ದೀನಿ. ಇವಾಗ ಟಿಫನ್ಗೆ ಏನಪ್ಪ ಅಂದರೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ರವೆ ಉಪ್ಪಿಟ್ಟು ಯಾರೂ ಇಷ್ಟಪಡಲ್ಲ. ನನ್ನ ಫೇವ್ರೇಟ್ ಫುಡ್ ಅಂದರೆ ಉಪ್ಪಿಟ್ಟು. ಎಲ್ಲರೂ ಉಪ್ಪಿಟ್ಟು ಅಂದರೆ ಆ ಅಂತಾರೆ, ನನಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅದರಲ್ಲೂ ನಾನು ಮಾಡೋ ಉಪ್ಪಿಟ್ಟು ಅಂದರೆ ಇಷ್ಟ. ಹಾಗಾಗಿ ಇವತ್ತು ನನ್ನ ಮಗ ಉಪ್ಪಿಟ್ಟು ಮಾಡಿ ಅಂತ ಹೇಳ್ದ, ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಇನ್ನೇನಿಲ್ಲ, ನಾರ್ಮಲಾಗಿ ಗೊತ್ತಿರುತ್ತೆ ನಿಮಗೆಲ್ಲ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಏನು ವೆಜಿಟೇಬಲ್ಸ್ ಇಟ್ಕೊಂಡಿರ್ತೀವಿ ಅದನ್ನೆಲ್ಲ ಹಾಕಿ ಒಗ್ಗರಣೆಲಿ ಬಾಡಿಸಿ ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ಕೆಟಲಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ದೆ. ಬಿಸಿನೀರು ಹಾಕಿ ಈಗ ಕೊತ್ತಂಬರಿ ಹಾಕಿಬಿಟ್ಟು ಒಂದು ಕುದಿ ಕುದಿಸೋದು. ಅಷ್ಟರಲ್ಲಿ ನನ್ನ ಮಗಳು ಬಂದುಬಿಟ್ಟು ಎತ್ಕೊಂಮಮ್ಮಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ನೋಡಿ ಎತ್ಕೊಂಡೆ, ಅವಳಿಗೆ ಕ್ಯಾಮ್ರಾ ಇಟ್ಟಿರೋದು ಗೊತ್ತಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇವಳು ಫುಲ್ ಶಾಕಲ್ಲಿ ನೋಡ್ತಿದ್ದಾಳೆ. ಶಾಕಲ್ಲಿ ಹಂಗೆ ಒಂದು ಹಾಯ್ ಹೇಳಿದ್ಲು. ನೀವೆಲ್ಲ ಹಾಯ್ ಹೇಳಿಬಿಡಿ ಹಾಗೇ.
ಆಮೇಲೆ ಟಿಫನ್ಗೆ ನೀರೆಲ್ಲ ಕುದ್ಮೇಲೆ ಅಕ್ಕಿ ತರಿ ಏನಂದರೆ ನಾವು ರೇಷನ್ ಅಕ್ಕಿನ ತೊಳೆದು ಒಣಗಿಸಿ ಅದನ್ನು ಮಿಕ್ಸಿನಲ್ಲಿ ತರಿ ಮಾಡಿ ಇಟ್ಕೊಂಡಿರ್ತೀವಿ, uppitt ರವೆ ಥರ. ಅದನ್ನೇ ನಾವು ಯೂಸ್ ಮಾಡೋದು. ರವೆ ಎಲ್ಲ ಏನು ತೊಗೊಬಂದು uppitt ಮಾಡಲ್ಲ, ಅದು ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ನೋಡಿ ಈ ಥರ ಕುದೀತಾ ಇದೆ. ನೋಡಿ ಹೇಗೆ ತುಂಬ ಉದ್ರುದ್ರಾಗಿ ಬಂದಿತ್ತು uppitt. ನನಗೆ ಆ್ಯಕ್ಚುಲಿ ಈ ಥರ ಉದ್ರುದ್ರಾಗಿದ್ರೇ ಇಷ್ಟ. ಆಮೇಲೆ ಟಿಫನ್ ಎಲ್ಲ ಮಾಡಾದಮೇಲೆ ನೋಡಿ ನೀಟಾಗೆಲ್ಲ ಕಳಸ ಎಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡಿ ನೆಕ್ಸ್ಟ್ ನನ್ನ ಮಗಂಗೆ ನನ್ನ ಮಗಳಿಗೆ ತಿನ್ನಿಸಿ ಅವಳನ್ನು ಮಲಗಿಸ್ತಾ ಇದ್ದೀನಿ. ನಮಗೆ ಇಲ್ಲಿ ಜೋಲಿ ಕಟ್ಟೋಕ್ಕೇನು ಮೇಲೆ ಆಪ್ಷನ್ ಏನಿರಲಿಲ್ಲ, ಹಾಗಾಗಿ ಈ ಥರ ವಿಂಡೋ ಫಿಕ್ಸಿಂಗಿಗೆ ಸ್ವಿಂಗ್ಸ್ ಇರುತ್ತೆ, ಅದು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ನೋಡಿ ಚೆನ್ನಾಗಿ ಇರುತ್ತೆ, ಆರಾಮಾಗಿ ನಿದ್ದೆ ಮಾಡ್ತಾಳೆ ನನ್ನ ಮಗಳು ಅದ್ರಲ್ಲಿ ಮಲಗಿಸಿದ್ರೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮಮ್ಮ ಬೆಳೆದಿದ್ರಲ್ಲ ಬಸಳೆ ಸೊಪ್ಪು, ಅದನ್ನು ಕೊಟ್ಟಿದ್ರು ಸ್ವಲ್ಪ. ಹಾಗಾಗಿ ಬಸಳೆ ಸೊಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಬಸಳೆ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗನೂ ಸಮ್ಮರ್ ಕ್ಯಾಂಪಿಂದ ಬಂದ. ಮೋಕ್ಷ ಏನು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ನನ್ನ ಫ್ರೆಂಡ್ ಕರ್ಕೊಂಬಂದರು ಅವನ್ನ. ಅವನಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಅವನು ಚಿಂಟು ಟಿ ವಿ ನೋಡ್ಕೊಂಡು ತಿಂತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಚಿಂಟು ಟಿ ವಿ ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾನೆ. ಮತ್ತು ಇವಾಗ ಈವ್ನಿಂಗ್ ವ್ಲಾಗ್ ಕಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಊಟ ಎಲ್ಲ ಮುಗಿಸಿ ಎಲ್ಲ ಮಲ್ಕೊಂಡು ಎದ್ದು ಎಲ್ಲ ಮನೆಯೆಲ್ಲ ಕಸ ಗುಡಿಸಿ ಫ್ರೆಶ್ ಅಪ್ ಆಗಿ ಮತ್ತು ದೇವ್ರ ದೀಪ ಹಚ್ಚಿ ನನ್ನ ಮಗಳನ್ನ ವಾಕಿಂಗ್ ಕರ್ಕೊಂಡು ಹೋಗೋ ಟೈಮು. ಅವಳು ದೇವ್ರಿಗೆ ಕೈ ಮುಗಿತಾ ಇದ್ದಾಳೆ. ಮುಗಿದ್ಬಿಟ್ಟು ಎಷ್ಟೊತ್ತಿಗೆ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರಪ್ಪ ಅಂತೇಳ್ಬಿಟ್ಟು ಫುಲ್ ಎಕ್ಸೈಟ್ ಅವಳಿಗೆ. ನೋಡಿ ಇಲ್ಲಿ ಬಿದ್ದುಬಿಡ್ತೀನೋ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಮೆತ್ತಗೆ ಇಳಿತಾ ಇದ್ದಾಳೆ. ಹೆಣ್ಮಕ್ಳು ಹಂಗೇನೆ ಸ್ವಲ್ಪ ಜೋಕೆ. ನನ್ನ ಮಗ ಆಗಿದ್ದರೆ ಅಲ್ಲಿಂದನೇ ಹಾರಿರೋನು. ಹೀಗೆ ನನ್ನ ಮಗಳನ್ನು ವಾಕಿಂಗ್ ಕರ್ಕೊಂಡು ಹೊರಟೆ. ಅವಳಿಗೆ ತುಂಬ ಇಷ್ಟ ವಾಕಿಂಗ್ ಹೋಗೋದು ಅಂತ ಹೇಳಿದ್ರೆ. ನನ್ನ ಮಗ ನಾನು ಹಂಗೆ ಬರಲ್ಲ ಮಮ್ಮಿ ಇಲ್ಲೇ ಆಟಾಡ್ತೀನಿ ಅಂತಿದ್ದ. ಆಮೇಲೆ ಅವನು ಅವಳ ಫ್ರೆಂಡು ಇಬ್ಬರೂ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಟರು. ನೋಡಿ ನನ್ನ ಮಗ ನಾನು ತಳ್ತೀನಿ ಅಂತ ಹೇಳ್ಬಿಟ್ಟು ತಳ್ಳಿ ಏನು ಜೋರಾಗಿ ತಳ್ಕೊಂಡು ಹೋಗ್ತಿದ್ದಾನೆ, ನಾನು ಬಿದ್ದುಬಿಡುತ್ತೆ ಅಂತ ಆಮೇಲೆ ಓಡೋಗಿ ಹಿಡ್ಕೊಂಡೆ. ಸ್ವಲ್ಪ ಮೋಡ ಆಗಿತ್ತು, ಮೋಡ ಮುಚ್ಕೊಂಡಿತ್ತು, ಮಳೆ ಬರೋ ಥರನೇ ಇತ್ತು. ಹಾಗಾಗಿ ನೋ ಒಂದು ರೌಂಡ್ ಸಾಕು ಅಂತ ಹೇಳ್ಬಿಟ್ಟು ವಾಕಿಂಗ್ ಹೋಗ್ತಾಯಿದ್ದೀವಿ. ನಾನು ನನ್ನ ಫ್ರೆಂಡು, ಫ್ರೆಂಡ್ ಮಗಳು, ನನ್ನ ಮಗ. ಫ್ರೆಂಡ್ ಮಗಳು ಅಂದರೆ ಅವರಿಬ್ಬರು ಫ್ರೆಂಡ್ಸು, ನಾವಿಬ್ಬರು ಫ್ರೆಂಡ್ಸು, ಆ ಥರ. ಆಮೇಲೆ ನೋಡಿದ್ರೆ ಮಳೆ ಹನಿ ಹಾಕೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ಓಡ್ ಹೋಗ್ತಾಯಿದ್ದೀವಿ. ನನ್ನ ಮಗಳು ಏನೋ ಮೇಲಿಂದ ಬೀಳ್ತಿದ್ಯಲ್ಲಪ್ಪ ಅಂತ ಅವಳು ಮಳೆ ನೋಡೇ ಇಲ್ವಲ್ಲ, ಹಾಗಾಗಿ ಬೇಗನೆ ಮನೆಗೆ ಹೋಗಿ ಸೇರ್ಕೊಂಡ್ವಿ. ಆಮೇಲೆ ಮತ್ತೆ ನೈಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ.
ನಾ ಯಾವಾಗಲೂ ಯೂಶ್ವಲಿ ಸ ಫ್ರೈಡೇ ದೇವಸ್ಥಾನಕ್ಕೆ ಹೋಗ್ತೀನಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮೋಕ್ಷ ಆಫೀಸಿಂದ ಬಂದಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ರಿಂಗ್ ರೋಡಲ್ಲಿರೋದು ಚಾಮುಂಡೇಶ್ವರಿ ದೇವಸ್ಥಾನ. ನಿಮಗೂ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ನೋಡೋಣ. ನನ್ನ ಮಕ್ಕಳು ನೋಡಿ ಎಷ್ಟು ಮುದ್ದಾಗಿ ಅಣ್ಣ ತಂಗಿ ಕೈ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಮಗಳು ಮಮ್ಮಿನೇ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ತಿರುಗಿ ನೋಡ್ತಾ ಇದ್ದಾಳೆ. ಆಮೇಲೆ ಮತ್ತೆ ಹಾಗೆ ದೇವಸ್ಥಾನದೊಳಗೆ ಎಂಟ್ರಿ ಕೊಟ್ವಿ. ಅಷ್ಟರಲ್ಲಿ ಮಂಗಳಾರತಿ ಕೊಡ್ತಾಯಿದ್ರು. ನೋಡಿ, ದೇವರಿಗೆ ಹೇಗೆ ಅಲಂಕಾರ ಮಾಡಿದ್ದಾರೆ. ಅದು ಅಲಂಕಾರ ಮಾಡಿರೋದನ್ನ ನೋಡೋಕ್ಕೆ ಏನೋ ಒಂಥರ ಚಂದ ಅಂತ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಕುಂಕುಮಾರ್ಚನೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕುಂಕುಮಾರ್ಚನೆ ಮಾಡಿಸ್ತಾ ಇದ್ವಿ.
ಚೆನ್ನಾಗೈತೆ.
ನೆಕ್ಸ್ಟ್ ಆಮೇಲೆ ಲಾಸ್ಟಿಗೆ ಮಹಾಮಂಗಳಾರತಿ ಮಾಡ್ತಾಯಿದ್ರು, ಅದನ್ನು ಮುಗಿಸ್ಕೊಂಡೆ ಹೊರಟ್ವಿ. ಇಲ್ಲಿ ಹೊರಗಡೆ ಪಾದ ಇಟ್ಟಿರ್ತಾರೆ, ಅಲ್ಲಿ ಹಾಗೆಯೇ ಪೂಜೆ ಎಲ್ಲ ಮಾಡಿಕೊಂಡು ನನ್ನ ಮಗಳಿಗಂತೂ ಅಲ್ಲೆಲ್ಲ ಫುಲ್ ಓಡಾಡ್ತಾ ಇದ್ಲು. ಅವಳಿಗೆ ಫುಲ್ ಖುಷಿ ಆಗಿಬಿಟ್ಟಿದೆ, ಏನೋ ಎಲ್ಲಿಗೋ ಕರ್ಕೊಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ದೇವರಿಗೆಲ್ಲ ನಮಸ್ಕಾರ ಹಾಕಿ ಪ್ರದಕ್ಷಿಣೆ ಎಲ್ಲ ಹಾಕಿ ಮನೆ ಕಡೆಗೆ ಹೊರಟ್ವಿ. ನೋಡಿ, ಈ ಥರ ನಿಂಬೆಹಣ್ಣು ದೀಪನೂ ಹಚ್ಚಿರ್ತಾರೆ. ಓಕೆ, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe to my channel. Bye.